ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇದು ತರಕಾರಿಗಳು ನೋಡಿ, ಯಾಕೆ ಹಿಂಗೆ ಇಷ್ಟೊಂದು ಇಟ್ಕೊಂಡಿದ್ದೀನಿ ಅಂತ ಅಂದ್ಕೊಂಡಿರ್ಬೋದು. ನಮ್ಮ ಹಾಸನವ್ರಿಗೆ ಗೊತ್ತಿರುತ್ತೆ. ಇವತ್ತು ಸ್ಕಂದ ಷಷ್ಠಿ ಇರೋದ್ರಿಂದ ನಾವು ತರಕಾರಿ ಸಾಂಬಾರು ಮತ್ತು ಹುಗ್ಗಿಯನ್ನು ನಾವು ಮಾಡ್ತೀವಿ. ನೋಡಿ, ಎಲ್ಲ ತರಕಾರಿನೂ ತಂದಿದ್ದೀವಿ ನಾವು. ಇಡೀ ಎಲ್ರಿಗೂ ಹಂಚ್ತೀವಿ ತರಕಾರಿನ. ಎಲ್ರಿಗೂ ಹಂಚಿ ಅವ್ರ ಮನೆಯಿಂದ ಬರೋದು ತರಕಾರಿ ಎಲ್ಲ ನಾವು ಹಾಕಿ ಈ ಥರ ಕಟ್ ಮಾಡಿ ಕಟ್ ಮಾಡಿ ಕೊಟ್ಟಿರ್ತಾರೆ. ನಾವು ಅದನ್ನು ಹಾಕಿ ಮಾಡ್ತೀವಿ. ಇದು ನೋಡಿ, ಇದು ಮರ್ಗೆಣ್ಸು ಅಂತ. ಇದು ಮರ್ಗೆಣ್ಸು ಕೆಲವ್ರಿಗೆ ಗೊತ್ತಿಲ್ಲ ಅಂದ್ಕೊಳ್ತೀನಿ. ನಾವು ಹೊಲದಲ್ಲಿ ನಾವು ಇದರಲ್ಲಿ ಬೆಳೆದಿರೋದು, ನಮ್ಮ ತೋಟದಲ್ಲಿ ಇದು. ಎಲ್ಲರ ಮೇಲೂ ಹಾಕೊಬೋದು. ಇದು ಮರನ ಕೆಡವ್ಬಿಟ್ಟು ಇದು ಕೆಳಗಡೆ ಬುಡದಲ್ಲಿ ಬೇರ್ ಥರ ಬಿಟ್ಟಿರುತ್ತೆ ಇದು. ಇದು ಕ್ಯಾಲ್ಶಿಯಂ, ಮೆಗ್ನೀಷಿಯಂ ಮತ್ತು ಶುಗರ್ ಲೆವೆಲ್ಲು ಮೇಂಟೈನ್ ಮಾಡುತ್ತೆ, ಮತ್ತು ಮೂಳೆ ಗಟ್ಟಿ ಮಾಡುತ್ತೆ, ಹಾರ್ಟಿಗೆ ಒಳ್ಳೆಯದು ತುಂಬ. ಇದರಲ್ಲಿರೋ ಅಂಥ ಅಂಶಗಳು ಎಷ್ಟಿರುತ್ತೆ ಅಂತ ನಾನು ಹೇಳೋದಕ್ಕೇ ಸಾಧ್ಯ ಇಲ್ಲ, ಅಷ್ಟು ಇರುತ್ತೆ ನೋಡಿ. ಬೇಕಾದ್ರೆ ನೀವು ನಾನು ಹೇಳಿ ಅದನ್ನು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಯಾವ ಥರ ಬರುತ್ತೆ ನೋಡಿ ಇದು. ಇದು ಎಲ್ರಿಗೂ ನಾನು ಒಂದೊಂದು ಪೀಸ್ ಹಾಕ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಈ ಥರ ತರಕಾರಿ ಹಂಚಿ ನಾವು ಈ ಟೈಮಲ್ಲಿ ಮುಸ್ಲಿಮ್ಗಳೆಲ್ಲ ಮಟನ್ ಹಂಚಿ ಮಾಡ್ತಾರಲ್ಲ, ಆ ಟೈಪಲ್ಲಿ ನೋಡಿ ನಾವು ಹಿಂದೂಗಳು ತರಕಾರಿ ಹಂಚಿ ನಾವು ಮಾಡೋದು. ನಾವು ನೋಡಿ, ಹಾಗಲಕಾಯಿ ಸಮೇತ, ಪಪ್ಪಾಯ ಕಾಯಿ ಇದನ್ನು ಸಮೇತ ನಾವು ಹಾಕ್ತೀವಿ. ನಾವು ಆಗಿ ಬಂದಿರೋದು ನಮಗೆ ತರಕಾರಿಗಳು, ಅದರಿಂದಲೇ ನಮಗೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ವಾ. ಇದು ಪಪ್ಪಾಯ ಕಾಯಿನೂ ಅಷ್ಟೇ, ಪ್ರತಿಯೊಂದೂ ನೋಡಿ, ಗೆಡ್ಡೆಕೋಸು ಮತ್ತು ಬೆಂಡೆಕಾಯಿ ಎಲ್ಲನೂ ಹಾಕ್ಕೊಳ್ಬೇಕು. ಹುಣಸೆಕಾಯಿ ಮೇಯ್ನು ಹೇಳ್ತೀನಿ ಕೇಳಿ. ಇದಕ್ಕೆ ಹುಣಸೆ ಹಣ್ಣು ಹುಳಿ ಬಿಡೋ ಹಾಗಿಲ್ಲ. ಆ್ಯಕ್ಚುಲಿ ಇಲ್ಲ ಅಂದ್ರೆ ಪರವಾಗಿಲ್ಲ, ಏನು ಮಾಡೋಂಗಿಲ್ಲ. ಇದು ಹಳ್ಳಿಗಳಲ್ಲಿ ಸಿಗುತ್ತೆ ಮತ್ತು ಬೇರೆ ಕಡೆನೂ ಸಿಗುತ್ತೆ. ಬೀಟ್ರೋಟು ನೋಡಿ, ಬೀಟ್ರೋಟನ್ನು ಕಟ್ ಮಾಡಾಕ್ತೀನಿ. ಕ್ಯಾಪ್ಸಿಕಮ್ಮು, ಕೆಲವರು ಪಾಲಕ್ ಸೊಪ್ಪು, ಲಾಳಿ ಸೊಪ್ಪು ಎಲ್ಲನೂ ಹಾಕ್ತಾರೆ. ನಾನು ಅದನ್ನು ಹಾಕೋದಿಲ್ಲ, ಏಕೆಂದರೆ ನನ್ನ ಮನೇಲಿ ನನ್ನ ಮಕ್ಕಳು ಯಾರೂ ತಿನ್ನಲ್ಲ ಅದನ್ನು. ಬೇಕು ಅಂದ್ರೆ ನೀವು ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಇದು. ಈ ಹಬ್ಬಕ್ಕೋಸ್ಕರ, ಬಾಕಿ ದಿನ ಮಾಡಿದರೆ ರುಚಿ ಬರಲ್ಲ ನೋಡಿ. ಈ ಹಬ್ಬಕ್ಕೋಸ್ಕರ ಅಂತಲೇ ನಾವು ಕಾಯ್ತಾ ಇರ್ತೀವಿ ನಮ್ಮ ಮನೇಲಿ ಎಲ್ಲರೂ. ಆ್ಯಕ್ಚುಲಿ ನಮ್ಮ ಅಮ್ಮಂಗೆಲ್ಲ ತುಂಬಾ ಇಷ್ಟ ಇದ್ರ ಬಗ್ಗೆಲಿ. ಇದು ನೋಡಿ ಬದನೆಕಾಯಿ, ಬೀನ್ಸು. ಬೀನ್ಸ್ಗಳಲ್ಲಿ ನಾನಾ ಥರ ಬೀನ್ಸ್ ಬರ್ತವೆ. ಅದರಲ್ಲಿ ನೋಡಿ ಈ ಥರ ಬೀನ್ಸು, ಇದು ಡಬಲ್ ಬೀನ್ಸ್ ಅಂತಾರೆ. ಇವೆಲ್ಲ ಏನು ಟೇಸ್ಟ್ ಇರಲ್ಲ. ಇದಿದೆ ನೋಡಿ, ಇದು ನಾಟಿ ಬೀನ್ಸು. ಇದು ರುಚಿ ಅಂದರೆ ನಿಮಗೇನೆ ಅರ್ಥ ಆಗುತ್ತೆ. ನಾಟಿ ಬೀನ್ಸ್ ನೋಡ್ಬಿಟ್ಟು ತಗೊಳ್ಳಿ. ನೋಡಿ ಹಿಂಗೆ ಇದೆ ನೋಡಿ, ಗೊತ್ತಾಗುತ್ತೆ ಇದು ನಾಟಿ ಬೀನ್ಸ್. ಇದು ಎಲ್ಲನೂ ನಾನು ನಾಲ್ಕು ನಾಲ್ಕು ಹಾಕ್ತಾಯಿದ್ದೀನಿ. ಅವರೂ ಹಂಗೆ ಕೊಟ್ಟಿದ್ದಾರೆ ನೋಡಿ, ಎಲ್ಲ ಕಾಳುಗಳು ನೋಡಿ ಎಲ್ಲ ಹೆಂಗೆ ಕೊಟ್ಟಿದ್ದಾರೆ ಇಲ್ಲಿ. ಮೂಲಂಗಿ, ಕ್ಯಾರೆಟು, ಸೋರೆಕಾಯಿ ಇರಲಿಲ್ಲ ನನಗೆ, ಕೇಳಿದೆ, ಸೋರೆಕಾಯಿ ಕೊಟ್ಟಿದ್ದಾರೆ. ಸೋರೆಕಾಯಿ, ಇದು ಅಳಸೋರೆಕಾಯಿ, ಇಷ್ಟನ್ನೆಲ್ಲ. ಮತ್ತು ಇನ್ನೊಂದು ನೋಡಿ, ಅದಕ್ಕೆ ಒಳ್ಳೆ ರುಚಿ ಕೊಡೋ ಅಂಥದ್ದು ಸೀಮೆ ಬದನೆಕಾಯಿ. ಇದು ತುಂಬ ರುಚಿ ಕೊಡುತ್ತೆ ಸಾಂಬಾರಿಗೆ. ಹೇಳ್ತಿದ್ದೀನಿ ಕೇಳಿ, ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ ಇದನ್ನು ಹಾಕಿದಾಗ ತುಂಬಾ ಚೆನ್ನಾಗಿರುತ್ತೆ ಇದು ಸೀಮೆ ಬದನೆಕಾಯಿ. ಇಷ್ಟನ್ನು ಹಾಕಿ ಮಾಡಿ ನೋಡಿ ಫ್ರೆಂಡ್ಸ್, ಅಡುಗೆ ಸಾಂಬಾರು ಏನು ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ ನಾನು.
ನೋಡಿ, ಲುಕ್ ಚೇಂಜ್ ಮಾಡಿಬಿಟ್ಟಿದ್ದಾನೆ ಅಂತ ಹಾಕು ಹೇಳ್ತೀರೇಲ?
ಹೇಳು.
ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕನ ಮಗ. ನೋಡಿ ಫ್ರೆಂಡ್ಸ್, ಇವನು ನಮ್ಮ ಎರಡನೇ ಅಕ್ಕನ ಮಗ. ಹೋದ ಸಲ ಬಂದಾಗ ಬೇರೆ ಲುಕ್ಕಲ್ಲಿದ್ದ, ಈ ಸಲ ನೋಡಿ ಯಾವ ಥರ ಲುಕ್ಕಲ್ಲಿದ್ದಾನೆ. ಈಗ ಒಂಥರ ಫ್ಯಾಷನು. ಈ ಹುಡುಗರೇ ಹೇಳೋಕ್ಕಾಗಲ್ಲ ಮನ್ಸು ಈಗಿನ ಕಾಲದವು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾನೆ ಈಗ, ಸೂಪರ್ ಹುಡುಗ ಅಲ್ವಾ? ನೋಡಿ, ತರಕಾರಿ ಸಾರು ತಿನ್ನಕ್ಕೆ ಬಂದಿದೆ ನೋಡಿ ನಮ್ಮ ಹುಡುಗ. ಯಾವ್ದು ಬೆಂಗಳೂರಿಂದ ಇಲ್ಲಿಗೆ ಷಷ್ಠಿ ಹಬ್ಬದ ತರಕಾರಿ ಸಾರು ತಿನ್ನಕ್ಕೆ ಬಂದೈತೆ. ಇದೇ ಹುಡುಗ ಬಂದಿರೋದು. ತೆಗಿಬೇಕು ಇದೆಲ್ಲ, ತೆಗೆದುಬಿಟ್ಟು ಇಷ್ಟಕ್ಕೆ ಮಾತ್ರ ಹಾಕ್ಬೇಕು ಇದನ್ನು. ನೋಡಿ, ಇದು ಕೊಟ್ಟಿದ್ದಾರಲ್ಲ, ಅದಕ್ಕೆ ತೋರಿಸ್ತಾ ಇದ್ದೀನಿ ನಾನು. ಇದನ್ನು ಮೇಯ್ನ್ ಇಂಗ್ರೀಡಿಯೆಂಟ್ಸ್. ಇದರಲ್ಲಿ ಒಂದು ಇಂಗ್ರೀಡಿಯೆಂಟ್ಸ್ ಮಾಡ್ತೀವಿ ಗೊತ್ತಾ, ಇದು ಹಳಸಿಕಾಯಿ ಕಬಾಬ್ ಅಂತ. ಅದನ್ನು ನಾನು ಮಾಡಿ ತೋರಿಸ್ತೀನಿ ಒಂದ್ಸಲ. ತುಂಬ ನಾನು 15 ವರ್ಷದ ಹಿಂದೆ ಮಾಡಿದ್ದು ಇದು ಹಳಸಿನಕಾಯಿ ಕಬಾಬ್, ನಾನೇ ಫಸ್ಟು. ಎಲ್ಲರೂ ಹಂಗಂತಾರೆ, ಈಗ ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನನ್ನ ಮಕ್ಕಳು ಸಣ್ಣ ಸಣ್ಣರಿದ್ದಾಗಲೇ ಮಾಡಿ ತಿನ್ಸಿದ್ದೀನಿ ಇದನ್ನು. ಇದು ಸುವರ್ಣಗೆಡ್ಡೆ. ಸುವರ್ಣಗೆಡ್ಡೆ ಆ್ಯಕ್ಚುಲಿ ಹೇಳಬೇಕಾಗಿಲ್ಲ, ಈ ಬ್ರಾಹ್ಮಣರು ಮಟನ್ ಅಂತ ಹೇಳ್ತಾರೆ, ನಾವು ಎಲ್ಲ ನಾನ್ ವೆಜ್ ತಿಂತೀವಲ್ಲ ಆ ಟೈಪ್ ಇದು ಸುವರ್ಣಗೆಡ್ಡೆ ನಾನ್ ವೆಜ್ ಇದು. ಮತ್ತು ನಾವು ಅವರೆಕಾಯಿ ಒಂದು ಇಡೀ, ಎಲ್ಲನೂ ನಾನು ಒಂದೊಂದು ಇಡೀನೇ ಹಾಕಿದರೆ ಸುಮಾರು ಒಂದು 2 ಕೆಜಿ ತರಕಾರಿ ಆಗುತ್ತೆ. ಎಲೆಕೋಸು ನೋಡಿ ಇಷ್ಟೇ ಹಾಕೋದು. ಇದು ಗೆಣಸು ನೋಡಿ, ಈ ಗೆಣಸು ಹಾಕ್ಕೊಳ್ತೀನಿ ಚೂರು ಚೂರೇನೆ. ಹೀರೆಕಾಯಿ ಒಂದು ನೋಡಿ, ಹೀರೆಕಾಯಿ ಸಾಕು, ಇಷ್ಟಿಷ್ಟೇ ಎಲ್ಲ ಎಲ್ಲಾದು ಟೇಸ್ಟ್ ಕೊಡುತ್ತೆ. ಮಾಡಿ ನೋಡಿ.